ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿ ಆದರೆ ಒಂದು ಸಣ್ಣ ಹಳ್ಳಿ ಇದೆ, ಅದು ಹಲಗಲಿ. ಇಲ್ಲಿ ವಾಸಿಸುತ್ತಿದ್ದ ಬೇಡರ ಸಮುದಾಯದ ಜನರು ಬೇಟೆಗಾರರು. ಕಾಡು ಅವರ ತಾಯಿ, ಕೊಡಲಿ ಕತ್ತಿ ಅವರ ಜೀವನ. 1857ರಲ್ಲಿ ಇಡೀ ದೇಶ ಸಿಪಾಯಿ ದಂಗೆಯಲ್ಲಿ ಉರಿಯುತ್ತಿರುವಾಗ ಈ ಸಣ್ಣ ಹಳ್ಳಿಯು ಬ್ರಿಟಿಷರಿಗೆ ದೊಡ್ಡ ಸವಾಲಾಯಿತು. ಇದು ಹಲಗಲಿ ಬೇಡರ ಕಥೆ, ಸ್ವಾಭಿಮಾನಕ್ಕಾಗಿ ಎದ್ದು ನಿಂತ ವೀರರ ಕಥೆ. ಬೇಡರು ಅಂದರೆ ಬೇಟೆಗಾರರು ಸಮುದಾಯ. ಬೇಟೆಯೇ ಅವರ ಉಸಿರು. ಕಾಡಿನಲ್ಲಿ ಹುಲಿ, ಕಾಡುಕೋಣಗಳನ್ನು ಬೇಟೆಯಾಡಿ ಕುಟುಂಬ ಪೋಷಿಸುತ್ತಿದ್ದರು. ಅವರ ಕೈಯಲ್ಲಿ ಯಾವಾಗಲೂ ಕೊಡ್ಲಿ, ಕತ್ತಿ, ಬಿಲ್ಲು, ಬಾಣ ಇರುತ್ತಿತ್ತು. ಆಯುಧಗಳು ಅವರಿಗೆ ಕೇವಲ ಉಪಕರಣಗಳಲ್ಲ, ಸ್ವಾಭಿಮಾನದ ಸಂಕೇತಗಳ. 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಬ್ರಿಟಿಷರು ಭಯಗೊಂಡರು. ಮತ್ತೆ ಬಂಡಾಯ ಆದರೆ ಬ್ರಿಟಿಷ ಕಂಪನಿ ಕಠಿಣ ಕಾನೂನು ಜಾರಿಗೊಳಿಸಿತು. ಎಲ್ಲ ಭಾರತೀಯರು ತಮ್ಮ ಆಯುಧಗಳನ್ನು ಸರ್ಕಾರಕ್ಕೆ ಒಪ್ಪಿಸಬೇಕು ಎಂದು ಆದೇಶ ಮಾಡುತ್ತದೆ. ಈ ಸುದ್ದಿ ಹಲಗಲಿ ಬೇಡರು ಆಘಾತಕ್ಕೊಳಗಾದರು. ಆಯುಧ ಇಲ್ಲದೆ ನಾವು ಹೇಗೆ ಬದುಕೋಣ? ಇದು ನಮ್ಮ ಗೌರವಕ್ಕೆ ಧಕ್ಕೆ ಎಂದು ಯೋಚಿಸುತ್ತಾರೆ. ಆಮೇಲೆ ಹಲಗಲಿ ಬೇಡರು ಸಭೆ ಸೇರಿದರು. ಪ್ರಮುಖ ನಾಯಕರು ಜಡಗ, ಬಾಲ, ಪೂಜಾರಿ ಹನುಮ, ರಾಮ ಮತ್ತು ಇತರರು ಒಂದೇ ಧ್ವನಿಯಲ್ಲಿ ನಿರ್ಧರಿಸಿದರು: ಆಯುಧ ಒಪ್ಪಿಸುವುದಿಲ್ಲ, ಅಗತ್ಯ ಬಂದರೆ ಹೋರಾಡುತ್ತೇವೆ. ಬ್ರಿಟಿಷರು ಮೊದಲು ಸ್ವಲ್ಪ ಸೈನಿಕರನ್ನು ಕಳುಹಿಸಿದರು ಆಯುಧ ಸಂಗ್ರಹಿಸಲು. ಆದರೆ ಬೇಡರ ಕತ್ತಿ, ಕೊಡ್ಲಿ ಹಿಡಿದು ಅವರ ಹೊಡೆದು ಓಡಿಸಿದರು. ಸೈನಿಕರು ಭಯಬಿದ್ದು ಓಡಿ ಹೋದರು. ಬ್ರಿಟಿಷರ ಕೋಪ ಉಕ್ಕಿ ಬಂತು. 1857 ನವೆಂಬರ್ 29 ಮಧ್ಯರಾತ್ರಿ ಸುಮಾರು 600 ಸೈನಿಕರು ಹಲಗಲಿಯನ್ನು ಮುತ್ತಿಗೆ ಹಾಕಿದರು. ಬೇಡರು ಧೈರ್ಯದಿಂದ ಎದುರಾದರು. ಗುಂಡುಗಳು ಪ್ರತಿಧ್ವನಿಸಿದವು. ಆದರೆ ಸಂಖ್ಯೆಯಲ್ಲಿ ಬಹಳ ಕಡಿಮೆ ಇದ್ದರು. ನಿದ್ರೆ ಮಾಡುತ್ತಿದ್ದ ವೇಳೆ ಹಳ್ಳಿಗೆ ಬೆಂಕಿ ಹಚ್ಚಿದರು. ಹಳ್ಳಿ ಬೆಂಕಿಯಲ್ಲಿ ಮುಳುಗಿತು.
ಅನೇಕ ಬೇಡರು ಹುತಾತ್ಮರಾದರು. ಉಳಿದವರಲ್ಲಿ ಜಡಗ, ಬಾಲ ಮುಂತಾದವರನ್ನು ಬ್ರಿಟಿಷರು ಗಲ್ಲಿಗೇರಿಸಿದರು. ಹಲಗಲಿ ಬೇಡರ ಬಲಿದಾನ ವ್ಯರ್ಥವಾಗಲಿಲ್ಲ. ಇಂದಿಗೂ ಉತ್ತರ ಕರ್ನಾಟಕದ ಜನಪದ ಲಾವಣಿಗಳಲ್ಲಿ ಅವರ ಹೆಸರು ಜೀವಂತವಾಗಿದೆ. ಕತ್ತಿ ಹಿಡಿದ ಬೇಡರು, ಬ್ರಿಟಿಷರಿಗೆ ನಡುಗಿಸಿದ ಬೇಡರು. ಹಲಗಲಿಯಲ್ಲಿ ಅವರಿಗೆ ಸ್ಮಾರಕಗಳಿವೆ. ಅವರ ಸಾಹಸ ನಮಗೆಲ್ಲ ಒಂದು ಸಂದೇಶ ನೀಡುತ್ತದೆ: ಸ್ವಾಭಿಮಾನಕ್ಕಾಗಿ ಎದ್ದು ನಿಲ್ಲುವ ಧೈರ್ಯ ಎಂದಿಗೂ ಸಾಯುವುದಿಲ್ಲ. ಹಲಗಲಿ ಬೇಡರು ಅಮರರಾಗಿ ಉಳಿದಿದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ.